Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Maldives ವಿಚಾರವಾಗಿ China ಹಾಗೆ ಭಾರತದ ನಡುವೆ ಮುಸುಕಿನ ಗುದ್ದಾಟ ಮುಂದುವರೆದ ಈ ಸಂದರ್ಭದಲ್ಲೇ China ಕೂಡ ಮಹತ್ವದ ಹೇಳಿಕೆ ನೀಡಿದೆ. Maldivs ಸಾರ್ವಭೌಮತ್ವ ರಕ್ಷಿಸಿಕೊಳ್ಳಲು ಬೆಂಬಲ ನೀಡ್ತೇವೆ ಅಂತ ಇದೀಗ ಮತ್ತೊಮ್ಮೆ China ಹೇಳಿದೆ. ಹೀಗಾಗಿ ಭಾರತ ಹಾಗೆ Maldivs ನಡುವೆ ಏರ್ಪಟ್ಟಿರುವಂತಹ ಮಾತಿನ ಯುದ್ಧ ಮತ್ತಷ್ಟು ಕುತೂಹಲವನ್ನು ಕೂಡ ಕೆರಳಿಸ್ತಾ ಇದೆ. ಮಾಲ್ಡೀವ್ಸ್ನಿಂದ ಭಾರತೀಯ ಸೇನಾ ಸಿಬ್ಬಂದಿಯ ಮೊದಲನೇ ತಂಡದ ವಾಪಸಾತಿಯ ಕುರಿತು China ಈ ರೀತಿಯ ಉತ್ತರವನ್ನ ನೀಡಿದೆ. ಮಾಧ್ಯಮಗಳಿಗೆ ಈ ಬಗ್ಗೆ ಉತ್ತರ ನೀಡಿರುವಂತಹ ಚೀನಾದ ವಿದೇಶಾಂಗ ಸಚಿವಾಲಯ ವಕ್ತಾರ ವಾಂಗ್ ವೆನ್ಬಿನ್ ಈ ಕುರಿತು ಪಕ್ಕಾ ಮಾಹಿತಿ ನಮಗೆ ತಿಳಿದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮಾಲ್ಡೀವ್ಸ್ಗೆ ತನ್ನ ಸಾರ್ವಭೌಮತ್ವದ ರಕ್ಷಣೆಗೆ China ಬೆಂಬಲವನ್ನ ನೀಡಲಿದೆ ಅಂತ ಅಂದಿದ್ದಾರೆ. ಈ ಮೂಲಕ ಭಾರತ ಮತ್ತು Maldivs ನಡುವೆ ತಿಕ್ಕಾಟ ನಡೆಯುವಂತಹ ಸಮಯದಲ್ಲೇ ಚೀನಾದ ಈ ಹೇಳಿಕೆ ಭಾರೀ ಮಹತ್ವವನ್ನು ಪಡೆದುಕೊಂಡಿದೆ. ಚೀನಾಗೆ Maldivs ಅಧ್ಯಕ್ಷನ ಬೆಂಬಲ. ಹೌದು, Maldivs ಪ್ರವಾಸಿಗರ ಪಾಲಿನ ಸ್ವರ್ಗ. ಹಿಂದೆ ಅಧಿಕಾರದಲ್ಲಿ ಇದ್ದಂತಹ Maldivs ಅಧ್ಯಕ್ಷ ಭಾರತದ ಪರ ನಿಲುವನ್ನ ಹೊಂದಿದ್ರು. ಆದರೆ ಕೆಲವು ತಿಂಗಳ ಹಿಂದೆ ಮಾಲ್ಡೀವ್ಸ್ನಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ Mohammed Muizhu ಭಾರತದ ವಿರೋಧಿ ಎಂಬುದನ್ನ ಈಗ ಜಗತ್ತಿಗೆ ಸಾರುವಂತೆ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಮಯೂಸ್ ಸರ್ಕಾರವು ಚೀನಾಗೆ ಸೇರಿದ ಅತ್ಯಾಧುನಿಕ ಸಂಶೋಧನಾ ಹಡಗುವೊಂದನ್ನ ಮಾಲೆಯಲ್ಲಿ ಉಳಿಸಿಕೊಂಡಿದೆ. ಕಳೆದ ವಾರ Maldivs ರಾಷ್ಟ್ರೀಯ ರಕ್ಷಣಾ ಪಡೆ China ಸೇನೆಯ ಜೊತೆಗೆ ಒಪ್ಪಂದಕ್ಕೂ ಸಹಿ ಹಾಕಿತ್ತು. ಭಾರತದ ಪ್ರವಾಸಿಗರಿಂದ ಗುನ್ನ. ಹೌದು, ಒಂದ್ ಕಡೆ Maldivs ಭಾರತದ ಜೊತೆಗೆ ನಡೆದುಕೊಳ್ತಾ ಇರುವ ರೀತಿಗೆ ಭಾರತದ ಪ್ರವಾಸಿಗರು ಸರಿಯಾಗಿ ಉತ್ತರವನ್ನ ನೀಡ್ತಾ ಇದ್ದಾರೆ. ಮಾಲ್ಡೀವ್ಸ್ನಲ್ಲಿ ಇದೀಗ ಪ್ರವಾಸಿಗರ ಸಂಖ್ಯೆ ಕುಸಿದಿದೆ. ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಜೀವನ ನಡೆಸಲು ಕೂಡ Maldivs ಜನರಿಗೆ ಕಷ್ಟವಾಗಿದೆ. ಹೀಗಾಗಿ ಭಾರತದ ಪ್ರವಾಸಿಗರು ಕಡಿಮೆ ಆಗ್ತಾ ಇರುವ ಕಾರಣಕ್ಕೆ ಚೀನಾಗೆ ಮನವಿ ಮಾಡ್ತಾ ಇದೆ Maldivs. ನಿಮ್ಮ ದೇಶದಿಂದ ಪ್ರವಾಸಿಗರನ್ನ ಕಳುಹಿಸಿಕೊಡಿ ಅಂತ China ಕಾಲು ಹಿಡಿದಿದೆ Maldivs. ಪರಿಸ್ಥಿತಿ ಹೀಗಿದ್ರೂ ಕೂಡ ಭಾರತ ಜೊತೆಗೆ ಚರ್ಚೆ ನಡೆಸಿ ಪರಿಸ್ಥಿತಿಯನ್ನು ಸರಿ ಮಾಡಿಕೊಳ್ಳಲು Maldivs ಮುಂದಾಗ್ತಾ ಇಲ್ಲ. ಒಟ್ನಲ್ಲಿ ಭಾರತದ ವಿರೋಧಿ ಎಂಬ ಹಣಪಟ್ಟಿಯನ್ನು ಕಟ್ಕೊಂಡು ಈ Maldivs ಎಂಬ ಬುದ್ಧಿ ಇಲ್ಲದ ದೇಶಕ್ಕೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾ ಇವೆ. ಇಷ್ಟಾದ್ರೂ ಕೂಡ ಅಲ್ಲಿನ ಹೊಸ ಅಧ್ಯಕ್ಷನಿಗೆ ತಲೆಯಲ್ಲಿ ಮಣ್ಣು ತುಂಬಿದ್ಯಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಈ ತಿಕ್ಕಾಟ ಹಿಂಗೆ ಮುಂದುವರೆದ್ರೆ ಪರಿಸ್ಥಿತಿ ಕೈಮೀರಿ ಹೋಗಿ ಎರಡೂ ದೇಶಗಳ ನಡುವಿನ ಸ್ನೇಹ ಸಂಬಂಧ ಮತ್ತಷ್ಟು ಹಾಳಾಗುವ ಆತಂಕ ಕೂಡ ಇದೆ. ಹೀಗೆ ಸ್ವತಃ Maldivs ಜನರಿಗೂ ತಮ್ಮ ಸರ್ಕಾರದ ವರ್ತನೆಯ ಬಗ್ಗೆ ಸಾಕಷ್ಟು ಸಿಟ್ಟು ಬಂದಿದೆ. ಇಷ್ಟೆಲ್ಲ ನಡೆದ್ರೂ ಕೂಡ Maldivs ಅಧ್ಯಕ್ಷ ಮಾತ್ರ ತನ್ನ China ಪರ ನಿಲುವನ್ನ ಮುಂದುವರಿಸಿ ಭಾರತ ಜೊತೆಗೆ ಸಂಬಂಧವನ್ನ ಮತ್ತಷ್ಟು ಹಾಳು ಮಾಡಿಕೊಳ್ತಾ ಇದ್ದಾನೆ. ದೇಶದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯ ಅನುಷ್ಠಾನದ ನಂತರ ಇದನ್ನ ಜಾರಿಗೆ ತರಲು ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಇದರ ನಡುವೆ ಪ್ರತಿಪಕ್ಷಗಳು CAA ವಿರುದ್ಧ ಪ್ರತಿಭಟನೆಯ ಕಹಳೆಯನ್ನ ಮೊಳಗಿಸ್ತಾ ಇವೆ. ಆದರೆ ಇದರ ಮಧ್ಯೆ Pakistan ಹಾಗೂ America ಕೂಡ CAA ಬಗ್ಗೆ ಹೇಳಿಕೆ ನೀಡಿದೆ. Pakistan ವು ಸಿಎಎನ ತಾರತಮ್ಯ ಅಂತ ಕರೆದಿದ್ದು, ಈ ಕಾನೂನು ಜನರನ್ನ ಧರ್ಮದ ಆಧಾರದ ಮೇಲೆ ವಿಭಜಿಸಲು ಹೊರಟಿದೆ ಅಂತ ಹೇಳಿದೆ. ಭಾರತೀಯ ಮುಸ್ಲಿಮರು ಈ ಕಾನೂನಿಗೆ ಭಯಪಡುವ ಅಗತ್ಯವಿಲ್ಲ ಅಂತ Pakistan ಹೇಳಿಕೆ ನೀಡಿದೆ. ಯಾಕಂದ್ರೆ CAA ಅವರ ಪೌರತ್ವದ ಮೇಲೆ ಪರಿಣಾಮವನ್ನ ಬೀರೋದಿಲ್ಲ ಅಂತ ಅಂದಿದೆ. ಧರ್ಮದ ಹೆಸರಿನಲ್ಲಿ ಜನರನ್ನ ವಿಭಜಿಸುವ ಕಾರಣ CAA ಮತ್ತು ಅದರ ನಿಯಮಗಳು ತಾರತಮ್ಯದಿಂದ ಕೂಡಿವೆ ಎಂಬುದು ಸ್ಪಷ್ಟವಾಗಿದೆ ಅಂತ Pakistan ವಿದೇಶಾಂಗ ಸಚಿವಾಲಯದ ವಕ್ತಾರ Mumtaz Zahra Baloch ಹೇಳಿದ್ದಾರೆ. ಮುಸ್ಲಿಂ ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತರು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಮತ್ತು ಭಾರತವು ಅಲ್ಪಸಂಖ್ಯಾತರಿಗೆ ಸುರಕ್ಷಿತ ಸ್ವರ್ಗವಾಗಿದೆ ಎಂಬ ತಪ್ಪು ಕಲ್ಪನೆಯನ್ನ ಈ ನಿಯಮಗಳು ಆಧರಿಸಿವೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಹದಿನಾರರಂದು Pakistan ದ ಸಂಸತ್ತಿನಲ್ಲಿ CAA ಟೀಕಿಸುವ ನಿರ್ಣಯವನ್ನ ಅಂಗೀಕರಿಸಲಾಗಿದೆ ಅಂತ ಅಂದಿದ್ದಾರೆ. ಇದರಲ್ಲಿ CAA ಸಮಾನತೆಯ ಅಂತಾರಾಷ್ಟ್ರೀಯ ನಿಯಮಗಳಿಗೆ ವಿರುದ್ಧವಾಗಿದೆ ಅಂತ ತಿಳಿಸಲಾಗಿದೆ. ಭಾರತದಲ್ಲಿ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸೋದಿಲ್ಲ ಮತ್ತು ಸರ್ಕಾರವು ಈ ದಿಕ್ಕಿನಲ್ಲಿ ಕ್ರಮಗಳನ್ನು ತೆಗೆದುಕೊಳ್ತದೆ ಅಂತ ನಾವು ನಂಬ್ತೇವೆ ಅಂತ ಹೇಳಿದ್ದಾರೆ. ಇನ್ನು CAA ಬಗ್ಗೆ America ಹೇಳಿದ್ದೇನು? ಭಾರತದಲ್ಲಿ CAA ಅಧಿಸೂಚನೆಯನ್ನ ಬಿಡುಗಡೆ ಮಾಡಿದ ನಂತರ America ಕೂಡ ಅದಕ್ಕೆ ಪ್ರತಿಕ್ರಿಯಿಸಿದೆ. CAA ಅಧಿಸೂಚನೆಯ ಬಗ್ಗೆ ಗಮನ ನೀಡಿದ್ದು ಅದರ ಮೇಲೆ ಕಣ್ಣಿಟ್ಟಿದ್ದೇವೆ ಅಂತ America ಹೇಳಿದೆ. ಮಾರ್ಚ್ ಹನ್ನೊಂದರಂದು ಭಾರತವು ಪೌರತ್ವ ತಿದ್ದುಪಡಿ ಮಸೂದೆಯ ಅಧಿಸೂಚನೆಯನ್ನ ಹೊರಡಿಸಿದ್ದು ಅದರ ಬಗ್ಗೆ ನಮಗೆ ಕಾಳಜಿ ಇದೆ ಅಂತ ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಹೇಳಿದ್ದಾರೆ. ಈ ಕಾನೂನನ್ನು ಹೇಗೆ ಅನುಷ್ಠಾನಗೊಳಿಸಲಾಗ್ತದೆ ಎಂಬುದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ಧಾರ್ಮಿಕ ಸ್ವಾತಂತ್ರ್ಯದ ಗೌರವ ಮತ್ತು ಕಾನೂನಿನ ಅಡಿಯಲ್ಲಿ ಎಲ್ಲಾ ಸಮುದಾಯಗಳನ್ನ ಸಮಾನವಾಗಿ ಪರಿಗಣಿಸೋದು ಮೂಲಭೂತ ಪ್ರಜಾಪ್ರಭುತ್ವದ ತತ್ವಗಳಾಗಿವೆ ಅಂತ ಅಂದಿದ್ದಾರೆ. ಇನ್ನು ಭಾರತದಲ್ಲಿ CAA ಜಾರಿಗೊಳಿಸಿದ್ದಕ್ಕೆ ಅಮೆರಿಕದಲ್ಲಿ ಹಿಂದೂಗಳು ಭರ್ಜರಿಯಾಗಿ ಸ್ವಾಗತಿಸಿದ್ರು. ಇದರ ಬೆನ್ನಲ್ಲಿಯೇ ಬೈಡನ್ ಸರ್ಕಾರದ ಈ ಹೇಳಿಕೆ ಬಂದಿದೆ. ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಮೂವತ್ತೊಂದರ ಮೊದಲು ಭಾರತಕ್ಕೆ ಆಗಮಿಸಿದ Pakistan, ಬಾಂಗ್ಲಾದೇಶ ಮತ್ತು Afghanistan ದಿಂದ ದಾಖಲರಹಿತ ಮುಸ್ಲಿಮೇತರ ವಲಸಿಗರಿಗೆ ಪೌರತ್ವವನ್ನು ನೀಡಲು ಕೇಂದ್ರವು ಸೋಮವಾರ ಅಂದ್ರೆ ಮೊನ್ನೆ ಮಾರ್ಚ್ ಹನ್ನೊಂದರಂದು ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಹೈದರಾಬಾದ್ ಮೂಲದ ಫರ್ತುಲ್ಲಾ ಗೋರಿ ಅನ್ನುವಂತಹ ಉಗ್ರನೊಬ್ಬ ಹಲವು ವರ್ಷಗಳಿಂದ ನಾಪತ್ತೆಯಾಗಿದ್ದ. ಈಗ ಮತ್ತೆ ಪ್ರತ್ಯಕ್ಷನಾಗಿದ್ದಾನೆ. ಈತ ಇದೀಗ ಭಾರತಕ್ಕೆ ಧಮಕಿ ಹಾಕ್ತಾ ಇದ್ದಾನಂತೆ. ಒಂದು ವಿಡಿಯೋವೊಂದನ್ನ ರಿಲೀಸ್ ಮಾಡಿ ಭಾರತದ ವಿರುದ್ಧ ಯುದ್ಧಕ್ಕಾಗಿ ಕರೆ ಕೊಟ್ಟಿದ್ದಾನೆ. ಭಾರತದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ. ಹೀಗೆ ಚುನಾವಣೆ ಹತ್ತಿರವಾಗ್ತಾ ಇರುವಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಕೋಮು ಸೌಹಾರ್ದತೆಯನ್ನ ಹಾಳು ಮಾಡಬೇಕು ಅಂತ I S I ಈ ಪ್ಲಾನ್ ಮಾಡಿದೆ ಅಂತ ಭಾರತದ ಭದ್ರತಾ ಏಜೆನ್ಸಿಗಳು ಹೇಳ್ತಾ ಇದ್ದಾರೆ. ಇದೀಗ ತೆಲಂಗಾಣದ ಗುಪ್ತಚರ ಸಂಸ್ಥೆ ಈ ಉಗ್ರನ ವಿರುದ್ಧ ಸೂಕ್ತ ಕ್ರಮಕ್ಕೆ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಎರಡು ಸಾವಿರದ ಎರಡರಲ್ಲಿ ಗುಜರಾತ್ನ ಗಾಂಧಿನಗರದಲ್ಲಿರುವಂತಹ ಅಕ್ಷರ್ಧಾಮ್ ದೇವಾಲಯದಲ್ಲಿ ಉಗ್ರರ ದಾಳಿ ನಡೆದಾಗ ಅದರಲ್ಲಿ ಈತಂದೇ ಮಾಸ್ಟರ್ ಮೈಂಡ್ ಆಗಿತ್ತು. ಈತನ ಭಾಗವಹಿಸುವಿಕೆ ಆತನ ಫಿಂಗರ್ ಪ್ರಿಂಟ್ಸ್ನಿಂದ ರಿವೀಲ್ ಆಗಿತ್ತು. ಹಾಗಾಗಿ ಅವತ್ತಿನಿಂದ ಈತ ಭಾರತೀಯ ಭದ್ರತಾ ಏಜೆನ್ಸಿಗಳ ಮೋಸ್ಟ್ ವಾಂಟೆಡ್ ಟಾರ್ಗೆಟ್ ಲಿಸ್ಟ್ನಲ್ಲಿ ಇದ್ದಾನೆ. ಕೇಂದ್ರ ಸರ್ಕಾರ ರಕ್ಷಣಾ ಕೈಗಾರಿಕೆ ನೆಲೆಯನ್ನು ಗಟ್ಟಿಗೊಳಿಸುವ ಸಂಕಲ್ಪವನ್ನು ಮಾಡಿರುವ ನಡುವೆಯೇ ವಿಶ್ವದಲ್ಲಿ ಅತಿ ಹೆಚ್ಚು ಶಸ್ತ್ರಾಸ್ತ್ರ ಆಮದು ಮಾಡಿಕೊಳ್ಳುವಂತಹ ದೇಶವಾಗಿ ಭಾರತ ಹೊರಹೊಮ್ಮಿದೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತ್ಮೂರರ ಅವಧಿಯಲ್ಲಿ ಜಾಗತಿಕ ಶಸ್ತ್ರಾಸ್ತ್ರ ಆಮದಿನ ಶೇಕಡ ಒಂಬತ್ತು ಪಾಯಿಂಟ್ ಎಂಟರಷ್ಟು ಪಾಲು ಭಾರತದ್ದಾಗಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೆಂಟರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತ್ಮೂರರ ಅವಧಿಯಲ್ಲಿ ಜಾಗತಿಕ ಶಸ್ತ್ರಾಸ್ತ್ರ ಆಮದು ಶೇಕಡ ನಾಲ್ಕು ಪಾಯಿಂಟ್ ಏಳರಷ್ಟು ಹೆಚ್ಚಿದೆ. Stockholm International Peace Research Institute ಈ ವರದಿಯನ್ನು ಬಿಡುಗಡೆ ಮಾಡಿದ್ದು, ಅದರಲ್ಲಿ ಈ ಅಂಶವನ್ನು ಉಲ್ಲೇಖಿಸಲಾಗಿದೆ. ನಾಲ್ಕು ವರ್ಷಗಳಿಂದ China ಜೊತೆಗಿನ ಸೇನಾ ಸಂಘರ್ಷದ ಹಿನ್ನೆಲೆಯಲ್ಲಿ Russia, ಫ್ರಾನ್ಸ್, America ಮತ್ತು ಇಸ್ರೇಲ್ನಿಂದ ತುರ್ತು ಶಸ್ತ್ರಾಸ್ತ್ರ ಖರೀದಿ ಕೂಡ ಸೇರಿದೆ. ಭಾರತಕ್ಕೆ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಪೂರೈಸುವ ದೇಶವಾಗಿ Russia ಮುಂದುವರೆದಿದೆ. ಭಾರತದ ಒಟ್ಟು ಆಮದಿನ ಪೈಕಿ ಈ ಪಾಲು ಶೇಕಡ ಮೂವತ್ತಾರರಷ್ಟಾಗಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೆಂಟರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತ್ಮೂರರ ಅವಧಿಯಲ್ಲಿ Russia ದಿಂದ ಆಮದು ಶೇಕಡ ಮೂವತ್ನಾಲ್ಕರಷ್ಟು ಕುಸಿದಿದೆ. ಭಾರತದ ಒಟ್ಟು ಆಮದಿನ ಪೈಕಿ ಶೇಕಡ ಮೂವತ್ತ್ಮೂರರಷ್ಟನ್ನ ಫ್ರಾನ್ಸ್ ನೀಡ್ತಾ ಇದೆ. America ಶೇಕಡ ಹದಿಮೂರರಷ್ಟು ರಫ್ತಿನೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಈ ಎರಡೂ ದೇಶಗಳ ಜೊತೆಗೆ ಈ ವರ್ಷ ಭಾರತ ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರ ಆಮದಿಗೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇದರಲ್ಲಿ ಅಮೆರಿಕದಿಂದ ಮೂರು ಪಾಯಿಂಟ್ ಒಂಬತ್ತು ಶತಕೋಟಿ ಡಾಲರ್ ಮೌಲ್ಯದ ಮೂವತ್ತೊಂದು ಸಶಸ್ತ್ರ M Q nine B Sky Guardian ಡ್ರೋನ್ಗಳು, ಫ್ರಾನ್ಸ್ನಿಂದ ಸುಮಾರು ಆರುನೂರು ಕೋಟಿ ಡಾಲರ್ ಮೌಲ್ಯದ ಇಪ್ಪತ್ತಾರು ರಫೇಲ್ ಎಂ ಯುದ್ಧ ವಿಮಾನಗಳು ಇದರ ಖರೀದಿ ಸೇರಿದೆ ಅಂತ ಹೇಳಲಾಗ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.